ಸೂರ್ಯನ ಬೆಳಕು ತುಂಬಿದ ಮತ್ತು ಪಕ್ಷಿಗಳ ಹಾಡುಗಳಿಂದ ತುಂಬಿದ ಒಂದು ಕಾಡಿನಲ್ಲಿ ಒಂದು ಬುದ್ಧಿವಂತ ನರಿ ವಾಸಿಸುತ್ತಿತ್ತು. ಅವನು ತನ್ನ ಚುರುಕಾದ ಚಿಂತನೆ ಮತ್ತು ಚಾಣಾಕ್ಷತನಕ್ಕೆ ಹೆಸರುವಾಸಿಯಾಗಿದ್ದನು. ಇತರ ಪ್ರಾಣಿಗಳು ಸಲಹೆಗಾಗಿ ಆಗಾಗ್ಗೆ ಅವನ ಬಳಿಗೆ ಬರುತ್ತಿದ್ದವು. ನರಿಗೆ ಒಳ್ಳೆಯ ಒಗಟುಗಳು ಇಷ್ಟವಾಗುತ್ತಿದ್ದವು ಮತ್ತು ಯಾವಾಗಲೂ ಅದಕ್ಕೆ ಉತ್ತರವನ್ನು ಕಂಡುಹಿಡಿಯುತ್ತಿದ್ದ. ಬುದ್ಧಿಶಕ್ತಿಯೇ ಬಲಕ್ಕಿಂತ ಹೆಚ್ಚು ಶಕ್ತಿಶಾಲಿ ಎಂದು ಅವನು ನಂಬಿದ್ದನು. ಒಂದು ದಿನ ಒಂದು ಭಯಾನಕ ಸಿಂಹ ಕಾಡಿಗೆ ಬಂದಿತು. ಅದು ದೊಡ್ಡದಾಗಿತ್ತು ಮತ್ತು ಬಲಶಾಲಿಯಾಗಿತ್ತು. ಅದರ ಗರ್ಜನೆಯಿಂದ ಮರಗಳು ನಡುಗುತ್ತಿದ್ದವು. ಪ್ರಾಣಿಗಳು ಭಯದಿಂದ ನಡುಗಿದವು. ಸಿಂಹವು ಹಸಿದಿತ್ತು ಮತ್ತು ಪ್ರಾಣಿಗಳನ್ನು ಒಂದೊಂದಾಗಿ ಬೇಟೆಯಾಡುವುದಾಗಿ ಘೋಷಿಸಿತು. ಕಾಡಿನಾದ್ಯಂತ ಹರಡಿತು. ಸಿಂಹದ ಮೊದಲ.